ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT Nati Satish, GNC chicken YouTube channel ವೀಕ್ಷಣೆ ಮಾಡ್ತಕ್ಕಂತ ಎಲ್ಲಾ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ದಿನ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂತ ಒಬ್ಬ ರೈತರ ಒಂದು ತೋಟದಲ್ಲಿದ್ದೀನಿ. ಅವ್ರು ಯಾವ ತರ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾರೆ, ಅವ್ರು ಹೇಗೆ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾರೆ, ನಾಟಿ ಕೋಳಿಗಳಿಂದ ಅವರು ಹೇಗೆ ಅನುಕೂಲವನ್ನ ಪಡ್ಕೊಂಡಿದ್ದಾರೆ, ಮತ್ತೆ ನಾಟಿ ಕೋಳಿ ಸಾಕಾಣಿಕೆಯಿಂದ ಏನೆಲ್ಲ ಆದಾಯ ಇದೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ತೆ ಸರ್. ಚೆನ್ನಾಗಿದೆ ಸರ್.
ಮತ್ತೆ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀರಿ, ಹೇಗ್ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಸರ್?
ಹೌದು ಸರ್, ನಾವು ಈಗ ಒಂದು ವರ್ಷದಿಂದ ನಾಟಿ ಕೋಳಿಗೆ ಶುರು ಮಾಡಿದ್ದೀವಿ.
ಹಾ.
ಈಗ ನಮ್ಮ ಮನೇಲಿ 200-300 ನಾಟಿ ಕೋಳಿ ಇದೆ. ನಾಟಿ ಕೋಳಿಯಿಂದ ಒಳ್ಳೆ ಲಾಭ ಇದೆ ಸರ್ ರೈತರಿಗೆ. ನಾವೆಲ್ಲ ನ್ಯಾಚುರಲ್ ಆಗಿ ಹುಲ್ಲು ಸೊಪ್ಪು ಹಾಕೊಂಡು ಅದು ಭತ್ತ.
ಹೌದಾ? ನೋಡ್ದೆ, ನ್ಯಾಚುರಲ್ ಆಗಿ ಎಲ್ಲ ಹುಲ್ಲು ಸೊಪ್ಪಿದೇನ್ ಸರ್ ಇದು?
ಅದೇ ಸರ್, ಇದು ಪಾರಂ ಹುಲ್ಲು ಸೊಪ್ಪೆಲ್ಲ ಇದು ಮಿಷಿನ್ಗಾಗಿ ಪುಡಿ ಮಾಡಿ ತುಂಬ ಅದು ಹೌದು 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 ಹೌದು.
ಮಿಷಿನಲ್ಲಿ ಪುಡಿ ಮಾಡಿ ತುಂಬಿರ್ತೀರಿ. ನಾಟಿ ಕೋಳಿ ಮರಿಗಳಿಗೆ ಈ ತರದಲ್ಲಿ ತುಂಬಿಟ್ಟಿರ್ತೀರಿ. ನೋಡಿ, ಒಂದ್ ತಿಂಗಳ ನಾಟಿ ಕೋಳಿ ಮರಿಗಳಿದೆ. ನಮ್ಮ ಗೆಜ್ಜೆಗೆರೆ, ಮದ್ದೂರ್ ತಾಲೂಕು, ಮಂಡ್ಯ ಜಿಲ್ಲೆ ಗೆಜ್ಜೆಗೆರೆ ಅಂತಕ್ಕಂಥ ಗ್ರಾಮದಲ್ಲಿ ನಮ್ಮ ಮಹೇಂದ್ರಣ್ಣ ಅಂತಾನೆ ಹೇಳ್ತೀವಿ. ಅವರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ GNC ಚಿಕನ್ಗೆ ಮತ್ತೆ ನಮ್ಮ GNC ಹೋಟೆಲ್ಗೆ ಹಲವಾರು ಬಾರಿ ನಾಟಿ ಕೋಳಿಗಳನ್ನ ಮತ್ತು ಮೊಟ್ಟೆಗಳನ್ನ ಸರಬರಾಜು ಮಾಡಿದ್ದಾರೆ. ಸದಾ ಮಾರ್ಕೆಟ್ ಅನ್ನ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ GNC chicken ವತಿಯಿಂದ ನಾವು ಮಾರ್ಕೆಟ್ ಮಾಡ್ತಾ ಇದೀವಿ. ಹೇಗ ಅನ್ಸುತ್ತೆ ಅಣ್ಣ?
ಸರ್, ತುಂಬಾ ಇದೆ. ನಿಮ್ಮಿಂದ ನಮ್ಗೆ ಒಳ್ಳೆ ಮಾರ್ಕೆಟ್ ಸಿಕ್ಕಿದೆ. ನಾವಿಲ್ಲಿ ಯಾರು ಬೇರೆಯವ್ರನ್ನ ಅವಲಂಬಿಸೋಂಗಿಲ್ಲ. ನಮ್ದು ಎಷ್ಟೇ ಪ್ರಾಡಕ್ಟ್ ಇರೋ ನೀವೇ ತಗೊಂಡು ಹೋಗ್ತಾ ಇದೀವಿ. ನಂಗೆ ನಿಮ್ಮಿಂದ ತುಂಬಾ ಹೆಲ್ಪ್ ಆಗಿದೆ, ಮಾರ್ಕೆಟ್ ಸಿಕ್ಕಿದೆ.
ನಮ್ಮ GNC chicken ಕಡೆಯಿಂದ ನಿಮ್ಗೆ ಅನುಕೂಲ ಆಗಿದೆ, ಮಾರ್ಕೆಟ್ ಮಾಡೋದ್ರಿಂದ ತೃಪ್ತಿ ಇದೆಯಾ?
ಹೌದು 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 ಹೌದು.
ಮತ್ತೆ ನೀವು ಹೇಗ್ ಸಾಕ್ತೀರಿ ನೋಡೋಣ ಬನ್ನಿ. ಎಲ್ಲೆಲ್ಲಿ ನಾಟಿ ಕೋಳಿಗಳನ್ನ ನೀವು ಬೈಲಲ್ಲಿ ಬುಟ್ಟಿ ಸಾಕ್ತೀರಾ ಸರ್?
ಸರ್, ಎಲ್ಲ ಬೈಲಲ್ಲೇ ಸರ್, ಇಲ್ಲಿ ನಮ್ದೆಲ್ಲ ಬೈಲಿದೆ.
ಓ, ಈ ತರ ನ್ಯಾಚುರಲ್ ಆಗಿ ಬೈಲಲ್ಲಿ ಬಿಟ್ಬಿಟ್ಟಿ ಸಾಕ್ತೀರಿ.
ಹೌದು ಸರ್, ಹೌದು ಸರ್.
ಸರ್, ಎಷ್ಟು ಕೋಳಿಗಳಿದೆ ಸರ್?
ಸರ್, ನಮ್ಮಲ್ಲಿ ಈಗ 200-300 ಕೋಳಿ ಇದೆ. ಮರಿಗಳು.
200ರಿಂದ 300 ಕೋಳಿಗಳು.
ಹೌದು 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 ಹೌದು, ಮರಿ ಗಿರಿ ಎಲ್ಲ ಸೇರಿ.
ಈ ತರ ನಾಟಿ ಕೋಳಿಗಳಿಗೆ ಮನೆಯನ್ನ ಮಾಡ್ಕೊಂಡಿದ್ದೀರಿ.
ಹೌದು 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 ಹೌದು.
ಇಲ್ಲಿ ನೈಟು ನಾಟಿ ಕೋಳಿಗಳು ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ವ್ಯವಸ್ಥೆ ಮಾಡ್ಕೊಂಡಿದೀವಿ. ಇಲ್ಲಿ ನೈಟ್ ಇಲ್ಲಿ ಇರ್ತದೆ.
ನೈಟು ಇಲ್ಲಿ ಕೂಡ ಹಾಕ್ಬಿಡ್ತೀರಿ.
ಹೌದೌದು, ಇಲ್ಲೆಲ್ಲ ಕೂಡ ಹಾಕ್ಬಿಡ್ತೀವಿ.
ಈ ತರ ನೋಡಿ ಸ್ನೇಹಿತರೆ, ಈ ತರ ನಾಟಿ ಕೋಳಿಗಳಿಗೆ ಇವರು ಗೂಡನ್ನ ಮಾಡ್ಕೊಂಡಿದ್ದಾರೆ, ಶೆಡ್ ಅನ್ನ ಮಾಡ್ಕೊಂಡಿದ್ದಾರೆ.
ಹೌದು ಹೌದು
ಇಲ್ಲಿ ನೋಡಿ, ಹಸಿರು ಮೇವನ್ನೇ ಹಾಕಿದ್ದಾರೆ. ಅಂದ್ರೆ ನ್ಯಾಚುರಲ್ ಆಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಮೇವನ್ನ, ಹಸಿರು ಮೇವನ್ನ ಅವಲಂಬಿಸಿದ್ದಾರೆ.
ಹೌದು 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 ಹೌದು
ಸರ್, ಇದೇನೇನು ಈ ತರ ಇದೆಲ್ಲ ಏನೇನ್ ಮೇವ್ ಹಾಕ್ತೀರಿ?
ಸರ್, ಎಲ್ಲಾ ತರ ಸರ್, ಹಸು ಮೇವು ಏನ್ ಸಿಗ್ತದೆ, ಈ ಪಾರಮಲ್ ಕಡ್ಡಿ ಇರ್ಬೋದು, ಯಾವ್ದೇ ಸರ್, ಮಿಷಿನ್ ಇದೆ ನಮ್ದು, ಮೇವು ಕತ್ತೋ ಮಿಷಿನ್.
ಹಸಿರು ಮೇವು ಏನ್ ಸಿಗ್ತದೆ ಎಲ್ಲ ಹಾಕ್ತೀರಿ. ಎಲ್ಲ ಪೀಸ್ ಇದೆಯಲ್ಲ, ಹೆಂಗ್ ಮಾಡ್ತೀರಿ ಇದು?
ಆ ಮಿಷಿನ್ ಅಲ್ಲೆಲ್ಲ ಪುಡಿ ಮಾಡಿ ಹಾಕ್ಬಿಟ್ರೆ ಎಲ್ಲ ಅದನ್ನೆಲ್ಲ ತಿನ್ಕೊಂಡು.
ಓಹೋ, ಮೇವು ಕತ್ತರಿಸುವ ಯಂತ್ರದ ಮುಖಾಂತರ ಸಣ್ಣದಾಗಿ ಇವರು ಹಸಿರು ಮೇವನ್ನ ಕಟ್ ಮಾಡಿ ಈ ತರ ಕೋಳಿಗಳ ಹಾಕ್ತಾರಂತೆ.
ಹೌದು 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 ಹೌದು.
ನಡ್ರಿ ಸರ್, ನಿಮ್ ತೋಟ ನೋಡೋಣ.
ನೋಡಿ ಸ್ನೇಹಿತರೆ, ಈ ತರ ಇವರು ಮನೆಯ ಪಕ್ಕದಲ್ಲಿರ್ತಕ್ಕಂತ ಒಂದು ಕಡಿಮೆ ಜಾಗದಲ್ಲೇ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ.
ಹೌದು
ಸರ್, ಇದೇನಾ ಸರ್ ನಿಮ್ಮ ತೋಟ?
ಹೌದು ಸರ್, ಇದು ತೋಟ ಇದು. ಮನೆ.
ಹಸು ಸಾಕಾಣಿಕೆ ಮಾಡಿದ್ದೀರಿ, ಇನ್ನೇನೇನ್ ಸಾಕಾಣಿಕೆ ಮಾಡ್ತೀರಿ ಸರ್?
ಹಸು ಇದೆ ಎರಡು. ಹಸು ಇದೆ, ಕುರಿನೂ ಸಾಕಣೆ ಮಾಡ್ತೀವಿ ಸರ್.
ಕುರಿ, ಹಸು, ಮತ್ತೆ ಇನ್ನೇನ್ ಸರ್ ಇದ್ರ ಜೊತೆಗೆ?
ಕುರಿ ಇದೆ, ಹಸು ಹಸು ಕೋಳಿ ಕೋಳಿ ಕೋಳಿ.
ಸರ್, ಈ ಕೋಳಿ ಸಾಕಾಣಿಕೆಯಿಂದ ನಿಮ್ಗೆ ಆದಾಯ ಆಗಿದೆಯಾ ಸರ್?
ಹೌದೌದು, ಇದು ಆಗಿದೆ ಸರ್, ಆಗಿದೆ ಸರ್. ಆಗಿದೆ
ಏನ್ ಅನ್ಸುತ್ತೆ ಸರ್ ನಾಟಿ ಕೋಳಿ ಸಾಕಾಣಿಕೆ ಮಾಡಿ?
ಸರ್. ಈಗ ನಾಟಿ ಕೋಳಿಯಿಂದ ನಮಗೂ ಉಪಯೋಗ ಆಯ್ತದೆ, ಅದು ನಮಗೂ ಆರೋಗ್ಯ ಚೆನ್ನಾಗಿದೆ ಅಂತ ನಾವು ಮೊಟ್ಟೆ ಎಲ್ಲ ತಿಂತೀವಿ, ನಿಮ್ಮ ಮುಂದೆ ಬಾಕಿದೆಲ್ಲ ಸೇಲ್ ಮಾಡ್ತೀವಿ. ತುಂಬ ಹೌದು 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 ಹೌದು
ನೀವು ತಿಂದ ಉಳಿಕೆದದ್ದು ನಮ್ಗೆ ನಮ್ಮ GNC ಚಿಕನ್ಗೆ ಮಾರ್ಕೆಟ್ಗೆ ನೀವು ಒದಗಿಸ್ಕೊಡ್ತಾ ಇದ್ದೀರಿ. ಓಕೆ, ನೋಡಿ ಸ್ನೇಹಿತರೆ, ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ನಮ್ಮ ಕುಟುಂಬಕ್ಕೆ, ನಮ್ಮ ಫ್ಯಾಮಿಲಿಗೆ ಆಗುವಷ್ಟು ಆಹಾರ ಸಿಗುತ್ತೆ. ತದನಂತರದಲ್ಲಿ ಉಳಿಕೆಯದನ್ನ ನಾವು GNC ಚಿಕನ್ಗೆ ಮಾರಾಟ ಮಾಡ್ತಾ ಇದೀವಿ ಸರ್ ಅಂತ ಹೇಳ್ತಿದ್ದಾರೆ.
ಹೌದು ಹೌದು
ಮತ್ತೆ ಇವರು ಕೂಡ ನಮ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ನಮ್ಮ ಏನು GNC chicken ಇದೆಯೋ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಸದಾ ನಮ್ಗೆ ಈ ಸರ್ ಈ ತರ ಮಾಡಿದ್ದೀನಿ ಮಹೇಂದ್ರಣ್ಣವ್ರೆ ಅಂತ, ಈಗ ನಾವಿದ್ದೀವಿ ಸರ್, ನೀವು ತಲೆ ಕೆಡಿಸ್ಕೊಬಿಡಿ, ಕೋಳಿ ಬೇಕಾ ಮೊಟ್ಟೆ ಬೇಕಾ ನೀವು ಮಾಡಿ ಸರ್, ನೀವು ಈ ಒಂದು ಹೊಸ ಪ್ರಯತ್ನ ಕೈ ಹಾಕಿದ್ದೀರಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಸದಾ ನಿಮ್ಗೆ ಏನ್ ಹೆಲ್ಪ್ ಬೇಕು ನಾವ್ ಮಾಡ್ತೀವಿ ಅಂತ ಸದಾ ನಮ್ಗೆ ನಾಟಿ ಕೋಳಿಗಳನ್ನ ಹೋಟೆಲ್ಗೆ ಸರಬರಾಜು ಮಾಡ್ತಾರೆ.
ಹೌದು ಹೌದು ಸರ್. ಹೌದು ಹೌದು ಹೌದು.
ಮೊಟ್ಟೆಗಳನ್ನ ಪ್ರತಿನಿತ್ಯ 2 ದಿನ 3 ದಿನಕ್ಕೊಂದ್ಸಲ ಮೊಟ್ಟೆಗಳನ್ನ ನಮ್ಗೆ ಕೊಡ್ತಿದ್ದಾರೆ. ನಿಜಕ್ಕೂ ಕೂಡ ನಮ್ಗೆ ಸಂತೋಷ ಆಗಿದೆ. ನಮ್ಮ ನಾಟಿ ಕೋಳಿ GNC brand ಬೆಳೆಯೋದಿಕ್ಕೆ ಒನ್ ಆಫ್ the pillar ಕೂಡ ಇವರು. ಆಮೇಲೆ ಮಹೇಂದ್ರಣ್ಣವ್ರು
ಆಮೇಲೆ ಸರ್, ನಾವು ಯಾವುದೇ ಫೀಡ್ ಉಪಯೋಗಿಸಲ್ಲ ಇಲ್ಲಿ.
ಫೀಡ್ ಉಪಯೋಗಿಸಲ್ಲ.
ಎಲ್ಲ ನಮ್ದು ಏನು ಭತ್ತ ರಾಗಿ ಇರ್ತದೆ.
ನೋಡಿ, ನೋಡ್ತಾ ಇದೀನಿ ನೋಡಿ ಸ್ನೇಹಿತರೆ, ಎಲ್ಲ ಬೈಲಿದೆ ನೋಡಿ, ಬೈಲಲ್ಲಿ ಆಡ್ಕೊಂಡು ನೋಡಿ ಅವೇ ತಿಪ್ಪೆ ಇದನ್ನ ಕೆರ್ಕೊಂಡು ಮತ್ತೆ ಹಸಿರು ಮೇವುಗಳನ್ನ ಮೇಯ್ತಾ ಇದ್ದಾವೆ.
ಇಲ್ಲ ಇಲ್ಲ ಇಲ್ಲೆಲ್ಲ ತಿಪ್ಪೆಲೆ ತಿಪ್ಪೆಲೆ. ಹೌದು, ಕೇಳ್ಕೊಂಡು ತಿನ್ಕೊಂಡು.
ಈ ತರದಲ್ಲಿ ನ್ಯಾಚುರಲ್ ಗೆ ತಮ್ಮ ತೋಟದಲ್ಲೇ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಹಾಂ, ಹೌದು ಹೌದು.
ಸೊ ಮತ್ತೆ ರೈತರಿಗೆ ಏನ್ ಹೇಳ್ತೀರಿ ಸರ್?
ಅಲ್ಲಿ ನೋಡಿ ಸರ್, ರೈತರ ಜೊತೆಗೆ ನಮ್ಮ ವ್ಯವಸಾಯದಲ್ಲಿ ಇವತ್ತು ತುಂಬಾ ಕಷ್ಟ ಇದೆ, ಏನು ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಉಪಕಸುಬುಳ ಏನಿದೆ, ಈ ಕೋಳಿ ಸಾಕೋದು, ನಾಟಿ ಕೋಳಿ ಸಾಕೋದು, ಒಂದು ಹಸು ಸಾಕೊಂಡು ಆ ಜೀವನ ಚೆನ್ನಾಗಿರ್ತದೆ ಅಂತ ನಾನು ರೈತರಿಗೆ ನನ್ನ ಪರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಈ ತರ ರೈತರು ಉಪಕಸುಬಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಈ ಒಂದು ರೈತರಿಗೆ ಆದಾಯ ದ್ವಿಗುಣ ಆಗುತ್ತೆ ಮತ್ತು ಅವರ ವ್ಯವಸಾಯದ ಜೊತೆಗೆ ದಿನನಿತ್ಯದ ಖರ್ಚಿಗೆ ಡೈಲಿ ಮೊಟ್ಟೆ, ದಿನನಿತ್ಯದ ಖರ್ಚಿಗೆ ಮೊಟ್ಟೆಗಳನ್ನ ಮಾರಾಟ ಮಾಡೋದ್ರಿಂದ ದಿನನಿತ್ಯದ ಮನೆ ಖರ್ಚಿಗೆ ಈ ಮೊಟ್ಟೆಯಿಂದ ಆದಾಯ ಬರ್ತಕ್ಕಂಥದ್ದನ್ನ ಮಾಡ್ಬೋದು.
ಹೌದು ಹೌದು. ದಿನನಿತ್ಯ ಖರ್ಚಿಗೆ. ಹೌದು ಹೌದು ಹೌದು
ಮತ್ತೆ ಕೋಳಿಗಳನ್ನು ಸೇಲ್ ಮಾಡೋದ್ರಿಂದ, ನಾಟಿ ಕೋಳಿಗಳನ್ನ ಸೇಲ್ ಮಾಡೋದ್ರಿಂದ ಈ ಒಂದು ಆದಾಯ ಬರೋದನ್ನ ನೋಡ್ಬೋದು.
ಹೌದು
ಸರ್, ಒಟ್ಟಾರೆಯಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರ್ಗೆ ಏನ್ ಹೇಳ್ತೀರಿ ಸರ್?
ಹೌದೌದು. ಸರ್, ನಾಟಿ ಕೋಳಿನ ನನ್ಗೆ ಎಲ್ಲಾ ರೈತರು ನಮ್ಮನ್ನ ಸಾಕಿ ಎಲ್ಲ ನೀವು ಮುಂದಕ್ಕೆ ಬನ್ನಿ ನಮ್ಮ ಥರ ಅಂತೇಳಿ ನಾನು ಎಲ್ಲ ರೈತ ಬಂದು ಒಂದು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವ್ಯವಸಾಯದಲ್ಲಿ ಏನು ಸಿಗಲ್ಲ, ಕಬ್ಬು ಭತ್ತ ಬೇಕಂದ್ರೆ ಜೊತೆಗೆ ಉಪಕಸುಬು ಅಂತೇಳಿ ಒಂದು 200 300 ಮನೆ ಹತ್ರ ಸಾಕೊಂಡು ನೀವು ರೈತರಿಗೆ ದಿನನಿತ್ಯ ಖರ್ಚಿಗೆ ಒಂದು 200 300 400 ದಿನ ದುಡ್ಡು ನೋಡ್ಬೋದು.
ಒಂದು ಉಪಕಸುಬಾಗಿ
ಅದನ್ನ ನೀವು ಮಾಡಿ ಅಂತ ಎಲ್ಲ ರೈತ ಬಾಂಧವರಿಗೆ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಆತ್ಮೀಯ ರೈತ ಬಾಂಧವರೇ ಹಾಗೂ ನಮ್ಮ GNC YouTube channel ನೋಡ್ತಕ್ಕಂಥ ಎಲ್ಲರಿಗೂ ನಾನು ಹೇಳೋದೇ ಅಂತಂದ್ರೆ, ಸಾಕಾಣಿಕೆ ನಿಮ್ಮದು, ಮಾರುಕಟ್ಟೆ ನಮ್ಮದು. ನೀವು ಯಾವುದೇ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ರೆ ಮಾರುಕಟ್ಟೆಗೆ ಸಂಬಂಧಿಸಿದಂತೆ ನಮ್ಮ ಸಂಪರ್ಕಿಸಿ. ನಾವು GNC hotel ಮುಖಾಂತರ ಮತ್ತೆ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ವತಿಯಿಂದ ಮುಂದೆ ಡಾಬಾ, ರೆಸ್ಟೋರೆಂಟ್, ಕೆಫೆ ಅಂತಕ್ಕಂಥದ್ದು ಮಾಡಿ ರೈತರಿಗೆ ಸ್ವ ಉದ್ಯೋಗವನ್ನ ಕಲ್ಪಿಸಿ ಮತ್ತು ಹಲವಾರು ಯುವಕರಿಗೆ ಉದ್ಯೋಗವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ನಾವು ಇದೊಂದು ದೊಡ್ಡ ಒಂದು ಸಂಸ್ಥೆಯನ್ನ ಮಾಡಿ, ಅಂದ್ರೆ ಈ ಮುಖಾಂತರ ಹೊಸ ನವ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಿ ಯುವಕರಿಗೆ ಹಳ್ಳಿಯಲ್ಲೇ ತಾವಿರುವ ಪ್ರದೇಶದಲ್ಲಿ ಏನ್ ಸಿಟಿಗೆ ವಲಸೆ ಹೋಗ್ತಾ ಇದಾರೋ ಅದನ್ನ ತಡೆಗಟ್ಟಿ ನಾವು ಈ ಒಂದು ಉದ್ಯೋಗ ನೀಡುವ ನಿಟ್ಟಿನಲ್ಲಿ ಇದ್ದೀವಿ.
ಹೌದು, ನಿಜ.
ಸರ್, ನಾವು ಈ ಒಂದು GNC ಕಂಪ್ನಿಯಿಂದ ಏನು ಅಜೆಂಡಾವನ್ನು ಇಟ್ಕೊಂಡಿವಿ ಅಂತಂದ್ರೆ ಹಳ್ಳಿಯಲ್ಲೇ ಯುವಕರು ಇದ್ದು ಕೆಲಸವನ್ನ ಮಾಡ್ಬೇಕು, ವ್ಯವಸಾಯದಲ್ಲಿ ತೊಡಗಿಸ್ಬೇಕು ಅಂತಿದ್ದೀವಿ.
ಹೌದು, ನಿಜ,
ನೀವೇನ್ ಹೇಳ್ತೀರಿ ಇವತ್ತಿನ ಯುವಕರಿಗೆ?
ಸತ್ಯ ಸರ್, ನೀವು ಹೇಳೋದು 100ಕ್ಕೆ 200 ಸತ್ಯ ಇದೆ. ಇವತ್ತು ಯುವಕರು ಏನು ಅಲ್ಲಿ ಗಂಟ ಹೋಗ್ಬೇಕಾಗಿಲ್ಲ. ಬರೀ 200 ಕೋಳಿ ಮಡಿಕೊಂಡ್ರೆ ಅವನಿಗೆ ದಿನ 300 ರೂಪಾಯಿ ಅಂದ್ರೆ ಅವ್ನ ಖರ್ಚು ಕಳ್ದಿ, ಅವನ ಖರ್ಚು ಮನೆ ವೆಚ್ಚ ಕಳ್ದಿ 10,000 ರೂಪಾಯಿ ಇಲ್ಲೇ ಸಿಗ್ತದೆ ಬರೀ 200 ಕೋಳಿಯಿಂದ.
ನೋಡಿ ಸರ್, 200 ಕೋಳಿ ಇದ್ರೆ ನಿಮ್ ದಿನನಿತ್ಯ ಒಂದ್ 300 400, 20-30 ಮೊಟ್ಟೆ ಇಕ್ಕರೆ 400 500ಗಿಂತ ಇಲ್ಲೇನೆ ಸಂಪಾದನೆ ಮಾಡ್ಬೋದು.
ಹೌದು
ಹಾಗಾಗಿ ನೀವು ಸಿಟಿಗೆ ಹೋಗ್ತಕ್ಕಂಥದ್ದು ಏನೂ ಇಲ್ಲ. ನೀವು ಇಲ್ಲ ಇರುವ ಪ್ರದೇಶದಲ್ಲಿ ಇರ್ತಕ್ಕಂಥ ಜಮೀನು ಸಣ್ಣ ಹಿಡುವಳಿದಾರರಾಗಿದ್ರು ಕೂಡ ನೀವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಅದ್ರ ಮುಖಾಂತರ ಇರುವ ಪ್ರದೇಶದಲ್ಲಿ ಸ್ವಉದ್ಯೋಗ ಮಾಡಿ ನೆಮ್ಮದಿಯಾಗಿರ್ಬೋದು ಎಂಬತಕ್ಕಂಥದ್ದು ನಮ್ಮ ಮಹೇಂದ್ರಣ್ಣವರ ಅಭಿಪ್ರಾಯ.
ಹೌದು ಹೌದು.
ಆತ್ಮೀಯ ರೈತ ಬಾಂಧವರೇ, ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನೀವು ಕೂಡ ನಾಟಿ ಕೋಳಿ ಸಾಕ್ಬೇಕಾ ಅಥವಾ ನಾಟಿ ಕೋಳಿ ಮಾರ್ಕೆಟ್ ಮಾಡಬೇಕಾ, ಏನೇ ಇದ್ರೂ ಕೂಡ ನಮ್ಮ GNC chicken ನ ಸಂಪರ್ಕಿಸಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮ ಇಂಟರ್ವ್ಯೂನ ನೀಡಿದಂತ ಮಹೇಂದ್ರಣ್ಣವರಿಗೆ ಧನ್ಯವಾದಗಳು.
Thank you sir, thank you.